ನಮಸ್ಕಾರ. ಆ ಹದಿನೆಂಟು ವರ್ಷ ಒಂದು ಸುದೀರ್ಘ, ಕೆಲವೊಮ್ಮೆ ತುಂಬ ನೋವು ಕೊಟ್ಟ ಕಾಯುವಿಕೆ ಅಲ್ವಾ?
ಹೌದು ಹೌದು, ವರ್ಷ ವರ್ಷ ಈ ಸಲ ಕಪ್ ನಮ್ದೇ ಅಂತ ಹೇಳಿ ಹೇಳಿ ಸಾಕಾಗಿತ್ತು.
ನಿಜ. ಆ ಘೋಷಣೆಗಳು ಎಷ್ಟೋ ಸಲ ಸುಳ್ಳಾದು, ಆದ್ರೆ ಕಡೆಗೂ ಆ ಕ್ಷಣ ಬಂದೇ ಬಿಟ್ಟಿದೆ. ರಾಯಲ್ ಚಾಲೆಂಜರ್ಸ್ Bengaluru ಅಂದ್ರೆ RCB ತಮ್ಮ ಮೊದಲ ಐಪಿಎಲ್ ಟ್ರೋಫಿ ಗೆದ್ದಿದ್ದಾರೆ.
ಆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಆ ಫೈನಲ್ ಉಸಿರು ಬಿಗಿ ಹಿಡಿದುಕೊಳ್ಳುವಂತಿತ್ತು.
ಹೌದು, ಪಂಜಾಬ್ ಕಿಂಗ್ಸ್ ವಿರುದ್ಧ ಕೇವಲ ಆರು ರನ್, ಅಬ್ಬಾ, ರೋಚಕ ಜಯ. RCB ನಿಜವಾಗ್ಲೂ ಇತಿಹಾಸ ಬರೆದಿದೆ.
ಇದು ಬರೀ ಒಂದು ಮ್ಯಾಚ್ ಗೆದ್ದಿದ್ದಲ್ಲ, ಇದು ಲಕ್ಷಾಂತರ ಅಭಿಮಾನಿಗಳ ವರ್ಷಗಳ ತಾಳ್ಮೆ, ಅವರ ನಿಷ್ಠೆ ಮತ್ತೆ ಅವರ ಆ ಭಾವನಾತ್ಮಕ ಹೂಡಿಕೆ ಇದೆಯಲ್ಲ, ಅದರ ಫಲ.
ಹ್ಮ್
ಈ ಗೆಲುವು Bengaluru ಇನಲ್ಲಿ ಎಬ್ಬಿಸಿದ ಆ ಸಂಭ್ರಮ ಅದು ಅಂತಿಂಥದ್ದಲ್ಲ. ಇಡೀ ನಗರವೇ ಕೆಂಪು ಮತ್ತು ಚಿನ್ನದ ಬಣ್ಣದಲ್ಲಿ ಮಿಂದೇಳೋಕೆ ರೆಡಿಯಾಗಿತ್ತು.
ನಿಜಕ್ಕೂ. ಆಮೇಲೆ ವಿರಾಟ್ ಕೊಹ್ಲಿ ಸುಮಾರು ಎರಡು ದಶಕದಿಂದ ಆರ್ಸಿಬಿಯ ಮುಖವೇ ಆಗಿರುವರು.
ಹೌದು.
ಅವರು ಈ ಗೆಲುವನ್ನ ತಮ್ಮ ಹಳೆಯ ಆಟಗಾರರಿಗೆ ಅರ್ಪಿಸಿದ್ದು, ಅದು ತುಂಬಾ ಸ್ಪೆಷಲ್ ಆಗಿತ್ತು.
ಹ್ಮ್ ಎಬಿಡಿ ಮತ್ತೆ ಕ್ರಿಸ್ ಗೇಲ್.
ಎಸ್, ಅವರ ಜೊತೆ ನಿಂತು Bengaluru ಲ್ಲಿ ಇದುವರೆಗೂ ಯಾರೂ ನೋಡಿರದಂತಹ ಒಂದು ಭರ್ಜರಿ ಸೆಲೆಬ್ರೇಷನ್ ಮಾಡೋಣ ಅಂತ ಮಾತು ಕೊಟ್ಟಿದ್ರು.
ಆ ನಿರೀಕ್ಷೆಗಳು ಅಬ್ಬಾ ಎಲ್ಲರಲ್ಲೂ ಹೆಚ್ಚಾಗಿತ್ತು. ಸ್ಟಾರ್ ಸ್ಪೋರ್ಟ್ಸ್ ಬೇರೆ ಲೈವ್ ಕೊಡ್ತೀವಿ ಅಂದಿದ್ರು ಆ ವಿಜಯೋತ್ಸವದ ಮೆರವಣಿಗೆಗೆ.
ಸೊ ಎಲ್ಲರೂ ಕಾಯ್ತಾ ಇದ್ರು.
ಖಂಡಿತ. ವಿಜಯೋತ್ಸವದ ಮೆರವಣಿಗೆ, ಫ್ಯಾನ್ಸ್ಗೆ ಸ್ಪೆಷಲ್ ಈವೆಂಟ್ಸ್, ಆಮೇಲೆ ಕೊಹ್ಲಿ, ಎಬಿಡಿ, ಗೇಲ್ ಈ ಮೂರು ದಿಗ್ಗಜರು ಒಂದೇ ವೇದಿಕೆಯಲ್ಲಿ, ಅದನ್ ನೋಡಕ್ಕೆ ಲಕ್ಷಾಂತರ ಜನ ಕಾಯ್ತಾ ಇದ್ರು.
ಆದ್ರೆ
ಆದ್ರೆ ವಿಧಿಯಾಟ ಬೇರೆನೇ ಇತ್ತು. ಆ ಅಪಾರ ಸಂತೋಷ, ಆ ಸಂಭ್ರಮದ ಶಿಖರ ಕೆಲವೇ ಗಂಟೆಗಳಲ್ಲಿ ಒಂದು ಭಯಾನಕ ದುರಂತಕ್ಕೆ ಕಾರಣವಾಯಿತು.
ಓಹ್, ತುಂಬಾ ದುರದೃಷ್ಟಕರ. ಪ್ಲಾನ್ ಮಾಡಿದ್ದ ಸೆಲೆಬ್ರೇಷನ್ಸ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿತ್ತು ಅಂತ ಕೇಳಿದ್ದೆ.
ಹೌದು, ಆದ್ರೆ Bengaluru ಇನ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಆ ಸಂಭ್ರಮಕ್ಕೆ ಸೇರಿದ ಅಪಾರ ಜನ ಇದ್ರಲ್ಲ, ಅಲ್ಲಿ ಕಾಲ್ ತುಳಿತಾಗಿದೆ ಅಂತ ಸುದ್ದಿ ಬಂತು.
ಅಯ್ಯೋ,
ನಮ್ಮಲ್ಲಿರೋ ವರದಿಗಳನ್ನ ನೋಡಿದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿತ್ತು ಅಂತ ಗೊತ್ತಾಗತ್ತೆ. ಆ ಆ ದುರಂತದಲ್ಲಿ ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ.
ಹನ್ನೊಂದು ಜನನಾ?
ಓ ದೇವ್ರೆ!
ಹೌದು. ಸ್ಟೇಡಿಯಂ ಕೆಪಾಸಿಟಿ ಸುಮಾರು ಮೂವತ್ತೈದು ಸಾವಿರ ಇರ್ಬೋದು. ಆದರೆ ವರದಿಗಳ ಪ್ರಕಾರ ಅದರ ಸುತ್ತ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ಅಂತ ಹೇಳ್ತಾರೆ.
ಮೂರು ಲಕ್ಷ? ಅಷ್ಟು ದೊಡ್ಡ ಸಂಖ್ಯೆನಾ?
ಹ್ಮ್ ಮೂಲಗಳ ಪ್ರಕಾರ ಸ್ಟೇಡಿಯಂ ಸುತ್ತ ಇರೋ ರೋಡುಗಳೆಲ್ಲ ಗಂಟೆಗಳ ಮೊದಲೇ ಫುಲ್ ಜಾಮ್ ಆಗಿತ್ತಂತೆ. ಹಾಡು, ಕುಣಿತ, ಘೋಷಣೆ, ಸಂಭ್ರಮ ಮುಗಿಲು ಮುಟ್ಟಿತ್ತು. ಆದ್ರೆ ಆದ್ರೆ ಆ ಸುರಕ್ಷತಾ ಕ್ರಮಗಳ ಬಗ್ಗೆ ಬಹುಶಃ ಅಷ್ಟು ಗಮನ ಹರಿಸ್ಲಿಲ್ವೇನೋ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ.
ಆದ್ರೆ ಹ್ಮ್.
ಈ ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ ಅಲ್ವಾ? ಎಲ್ಲಾ ಕಡೆಯಿಂದ ರಿಯಾಕ್ಷನ್ಸ್ ಬರ್ತಿದೆ.
ಹೌದು. ಸಚಿನ್ ತೆಂಡೂಲ್ಕರ್ ಅವರು ಬಿಯಾಂಡ್ ಟ್ರಾಜಿಕ್, ಅಂದ್ರೆ ಅತ್ಯಂತ ದುರಂತ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಕೂಡ ಆಬ್ಸಲ್ಯೂಟ್ಲಿ ಗಟೆಡ್ ಅಂತ, ತಮಗೆ ಸಂಪೂರ್ಣವಾಗಿ ದಿಗ್ಭ್ರಮೆಯಾಗಿದೆ ಅಂತ ನೋವು ಹಂಚಿಕೊಂಡಿದ್ದಾರೆ.
ಬಿಸಿಸಿಐ ಕೂಡ ಏನು ಹೇಳಿದೆಯಲ್ಲ?
ಹ್ಮ್ ಬಿಸಿಸಿಐ ಸಂಘಟಕರಿಂದ ವಿವರಣೆ ಕೇಳಿದೆ. ಕೆಎಸ್ಸಿಎ ಮತ್ತೆ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಕೂಡ ಆಮ್, ತೀವ್ರ ಸಂತಾಪ ಸೂಚಿಸಿ ತನಿಖೆಗೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ತರದ ಮಾತುಗಳು ಕೇಳಿಬರ್ತಿವೆ.
ಕೆಲವು ನೆಟಿಸನ್ಗಳ ಆಕ್ರೋಶವೂ ಜೋರಾಗಿದೆ. ಒಂದು ಮೆರವಣಿಗೆ, ಝೀರೋ ಬುದ್ಧಿ, ಈಗ ಹನ್ನೊಂದು ಸಾವುಗಳು ಅನ್ನೋ ಥರದ ಕಟು ಟೀಕೆಗಳು ಹರಿದಾಡ್ತಿವೆ.
ಅಂದ್ರೆ ಇದು ಬರೀ ಜನ ಜಾಸ್ತಿ ಆದ್ರು ಅಂತನಾ, ಅಥವಾ ಸೇಫ್ಟಿ ಪ್ಲಾನಿಂಗ್ನಲ್ಲಿ ಏನಾದ್ರೂ ಸಮಸ್ಯೆ ಇತ್ತಾ? ಮೂಲಗಳು ಏನು ಹೇಳ್ತವೆ?
ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಇದೆ. ಮೂಲಗಳನ್ನ ನೋಡಿದ್ರೆ ಕೇವಲ ಜನಸಂದಣಿ ಮಾತ್ರ ಕಾರಣ ಅಲ್ಲ ಅನ್ನೋ ಹಾಗೆ ಕಾಣುತ್ತೆ.
ಓಕೆ.
ನೋಡಿ, ಹದಿನೆಂಟು ವರ್ಷಗಳ ಕಾಯುವಿಕೆ, ಅದು ಸೃಷ್ಟಿಸಿದ ಒಂದು ಭಾವನಾತ್ಮಕ ಒತ್ತಡ, ಆ ಉತ್ತುಂಗ ಇದೆಯಲ್ಲ, ಅದನ್ನು ನಿಭಾಯಿಸೋಕೆ ಬೇಕಾದ ಸಿದ್ಧತೆಗಳು, ಆಮೇಲೆ ಆ ಸಂಘಟನಾತ್ಮಕ ವ್ಯವಸ್ಥೆ ಬಹುಶಃ ಅಲ್ಲೆಲ್ಲೋ ಸ್ವಲ್ಪ ಕೊರತೆ ಆಯ್ತಾ ಅಥವಾ ನಿರ್ಲಕ್ಷ್ಯ ವಹಿಸಿದ್ರಾ ಅನ್ನೋ ಅನುಮಾನಗಳು ಇವೆ.
ಹ್ಮ್
ಇಂಥ ದೊಡ್ಡ ಮಟ್ಟದ, ಅದು ಭಾವನಾತ್ಮಕವಾಗಿ ಜನರಿಗೆ ಕನೆಕ್ಟ್ ಆಗಿರೋ ಕಾರ್ಯಕ್ರಮಗಳನ್ನ ನಡೆಸೋವಾಗ ಇರೋ ಸವಾಲುಗಳನ್ನ ಈ ಘಟನೆ ಎತ್ತಿ ತೋರಿಸಿದೆ. ವರದಿಗಳ ಪ್ರಕಾರ ಆ ವಿಜಯೋತ್ಸವದ ಮೆರವಣಿಗೆಯನ್ನ ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ.
ಹೌದು, ರದ್ದಾಗಿದೆ ಅಂತ ಸುದ್ದಿ ಬಂತು.
ಕ್ರೀಡೆಯಲ್ಲಿ ಗೆದ್ದಾಗ ಸಿಗೋ ಆ ಅಪಾರ ಸಂತೋಷ ಹೇಗೆ ಒಂದೇ ಕ್ಷಣದಲ್ಲಿ ತೀವ್ರ ದುಃಖವಾಗಿ ಬದಲಾಗಬಹುದು ಅನ್ನೋದಕ್ಕೆ ಇದೊಂದು ನೋವಿನ ಉದಾಹರಣೆ. ಐತಿಹಾಸಿಕ ಕ್ಷಣ.
ಇನ್ನೊಂದ್ ಕಡೆ ಅದೇ ಸಂಭ್ರಮದ ಭಾಗವಾಗಬೇಕಿದ್ದ ಅಮಾಯಕ ಜೀವಗಳು, ಆ ದುರಂತ, ಇದು ಸಂತೋಷ ಅರ್ ದುಃಖದ ನಡುವಿನ ಒಂದು ತುಂಬಾ ತೀಕ್ಷ್ಣವಾದ ವ್ಯತಿರಿಕ್ತತೆ ಅಲ್ವಾ?
ಖಂಡಿತವಾಗಿಯೂ. ಈ ಮೂಲಗಳನ್ನೆಲ್ಲ ಒಟ್ಟಿಗಿಟ್ಟು ನೋಡ್ದಾಗ ಇದು ನಮ್ಮ ಮುಂದೆ ಒಂದು ಗಂಭೀರ ಪ್ರಶ್ನೆಯನ್ನ ಇಡುತ್ತೆ.
ಏನದು?
ವರ್ಷಗಳ ಕಾಲದ ಆ ಭಾವನಾತ್ಮಕ ಹೂಡಿಕೆ, ಆ ದೊಡ್ಡ ನಿರೀಕ್ಷೆ, ಇದರಿಂದ ಹುಟ್ಟೋ ಇಂಥ ಬೃಹತ್ ಸಾರ್ವಜನಿಕ ಆಚರಣೆಗಳನ್ನ ಸೇಫ್ ಆಗಿ ನಡೆಸೋ ಜವಾಬ್ದಾರಿ ಯಾರ್ದು?
ಹ್ಮ್ ಒಳ್ಳೆ ಪ್ರಶ್ನೆ.
ಸಂಘಟಕರ್ದ, ಆಡ.